ನಮಸ್ಕಾರ, ನೀವು ನೋಡ್ತಿದ್ದೀರಾ Kannadanadu News. ನಾನು ವಿನೋದ್. ಇದೀಗ ಹೆಡ್ಲೈನ್ಸ್. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ನಡೆದ ಘಟನೆಗೆ ಖಂಡನೆ. ಬಿಜೆಪಿಯಿಂದ Ballari ನಗರದಲ್ಲಿ ವಿನೂತನ ಪ್ರತಿಭಟನೆ. ಮಂಡ್ಯದ ಕೆರಗೋಡು ಗ್ರಾಮದಲ್ಲಿ ಭಾಗವತ್ ಧ್ವಜ ತೆಗೆಸಿದ ಪ್ರಕರಣ ಹಿನ್ನೆಲೆ Ballari ಯಿಂದ ಕೆಆರ್ಪಿಪಿ ವತಿಯಿಂದ ಪ್ರತಿಭಟನೆ. ಅಂಬೇಡ್ಕರ್ ಪುತ್ಥಳಿಗೆ ಅವಮಾನ ಮಾಡಿದ ಪುಂಡರು, Ballari ಯಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಪ್ರತಿಭಟನೆ. ವಾರ್ತೆಗಳ ವಿವರ. ಮಂಡ್ಯದ ಕೆರಗೋಡು ಎಂಬಲ್ಲಿ ಹಾರಿಸಿದ್ದ ಹನುಮ ಧ್ವಜವನ್ನ ತೆರವುಗೊಳಿಸಿದ ಪೊಲೀಸರ ಕ್ರಮಕ್ಕೆ ನಾಡಿನೆಲ್ಲೆಡೆ ವಿರೋಧ ವ್ಯಕ್ತವಾಗುತ್ತಿದೆ. ಈ ನಿಟ್ಟಿನಲ್ಲಿ Ballari ಯಲ್ಲಿ ಬಿಜೆಪಿ ಮುಖಂಡರು ಪ್ರತಿಭಟನೆ ನಡೆಸಿದರು. ಮಂಡ್ಯ ಜಿಲ್ಲೆ ಕೆರಗೋಡು ಎಂಬಲ್ಲಿ ಗ್ರಾಮಸ್ಥರು ಮತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರು ಒಂದು ನೂರ ಎಂಟು ಅಡಿ ಎತ್ತರದ ಧ್ವಜಸ್ತಂಭದಲ್ಲಿ ಹನುಮ ಧ್ವಜವನ್ನ ಹಾರಿಸಿದ್ದರು. ಈ ಧ್ವಜವನ್ನ ತೆರವುಗೊಳಿಸಿದ ಪೊಲೀಸರ ಕ್ರಮ ಈಗ ಟೀಕೆಗೆ ಒಳಗಾಗಿದ್ದು, ಬಿಜೆಪಿಯಿಂದ ರಾಜ್ಯಾದ್ಯಂತ ಪ್ರತಿಭಟನೆ ನಡೆದಿದೆ. ಅಂತೆಯೇ Ballari ಯಲ್ಲಿಯೂ ರಸ್ತೆ ಬಂದ್ ಮಾಡಿದ ಜಿಲ್ಲಾಧ್ಯಕ್ಷ ಅನಿಲ್ moka ಅವರ ನೇತೃತ್ವದಲ್ಲಿ ರಾಮಜಪ ಮಾಡುವ ಮುಖಾಂತರ ವಿನೂತನವಾಗಿ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಕನ್ನಡನಾಡು ವಾಹಿನಿಯೊಂದಿಗೆ ಮಾತನಾಡಿದ ಅನಿಲ್ moka ಏನ್ ಹೇಳಿದ್ದಾರೆ ನೋಡಿ.
ಧ್ವಜ ಇದೆ ಸರ್, ಏ ಅಲ್ಲ, ಏನ್ ಬೇಕಾದ್ರೂ ಮಾಡ್ಲಾ? ಧ್ವಜ ಅರ್ಧ ಹಾಕ್ಲಾ? ಅಂದ್ರೆ ಹಿಂದೂಗಳಲ್ಲ ನೀವು? ಆ, ಮತ್ತೆ ಅದೆಲ್ಲ ಅಲ್ಲ, ಮತ್ತೆ ಅಲ್ಲ, ಅದಕ್ಕೆ ಮಾಡ್ತಾರೆ ಸರ್. ಅದು ಇಷ್ಟು ದಿನ ಬೇರೆ ಬೇರೆ ಏ, ಅದು ಅದು ಬೇರೆ, ಇದನ್ನ ಆಯ್ತಾಯ್ತು ಆಯ್ತು. ಇದು ಲಾಸ್ಟ್
ಇವತ್ತಿನ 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 ಪ್ರತಿಭಟನೆ ರಸ್ತಾ ರೋಕೋ ಮುಖಾಂತರ ಪ್ರತಿಭಟನೆ.
ಲಾಸ್ಟ್ ಒಂದು ಎರಡೇ ಬಂದು ಎರಡೇ ನಿಮಿಷ ಬಂದು.
ರಾಜ್ಯಾಧ್ಯಕ್ಷರು ಏನು ಕರೆ ಕೊಟ್ಟರು, ಆ ರಾಜ್ಯಾಧ್ಯಕ್ಷರ ಪ್ರತಿಭಟನೆ ಇಲ್ಲಿ ನಡೆ ಅನುಮತಿಯ ಮೇರೆಗೆ ನಾವೆಲ್ಲರೂ ಕೂಡ ಇಲ್ಲಿ ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಹಿಂದೂ ವಿರೋಧಿ ಸರ್ಕಾರ ಇದು. ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಒಂದು ಲಂಗು ಲಗಾಮಿಲ್ದಂಥ ಸರ್ಕಾರ. ನೂರ ಎಂಟು ಅಡಿಯ ಧ್ವಜವನ್ನ ತೆರವು ಮಾಡಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಗ್ರಾಮ ಪಂಚಾಯತಿಯ ಅನುಮತಿಯ ಮೇರೆಗೆ ಮಾಡಿರುವಂಥ ಧ್ವಜ ಅದು. ಹಾರಿಸ್ತಾ ಇದ್ರು ಮೊನ್ನೆ ರಾಮ ಮಂದಿರದ ಉದ್ಘಾಟನೆ ಟೈಮಲ್ಲಿ. ಇದ್ದಕ್ಕಿದ್ದಾಗೆ ಇದನ್ನ ತೆರವು ಮಾಡಿರುವಂಥದ್ದು ದುರದೃಷ್ಟ ಇದು. ಸಿದ್ದರಾಮಣ್ಣಂಗೆ ರಾಮ ಬೇಕಾಗಿಲ್ಲ, ಹನುಮಂತನ ಬೇಕಾಗಿಲ್ಲ, ಈತನಿಗೆ ಬೇ ಕೇವಲ ಟಿಪ್ಪು ಸುಲ್ತಾನ್ ಬೇಕು, ಹೈದರಾಲಿ ಬೇಕು, ಬಾಬರ್ ಬೇಕು. ಹಾಗಾಗಿ ಹಿಂದೂಗಳು ಬೇಕಾಗಿಲ್ಲ. ಹಾಗಾಗಿ Ballari ಯಲ್ಲಿ ರಸ್ತೆ ತಡೆ ಮಾಡ್ತಾ ಇದ್ದೀವಿ. ಇದಕ್ಕೆ ಪ್ರತಿಭಟನೆಗೆ ನಾವು ಪ್ರತಿಭಟನೆಯಿಂದ ಬಳ್ಳಾರಿಯ ಜನತೆ ಸ್ವಯಂ ಪ್ರೇರಣೆಯಿಂದ ಬಂದಿದ್ದಾರೆ. ಆಮೇಲೆ ಸಿದ್ದರಾಮಣ್ಣಂಗೆ ರಾಷ್ಟ್ರಪತಿಗಳ ಜೊತೆಗೆ ನಮ್ಮ ದೇಶದ ಪ್ರಥಮ ಪ್ರಜೆ ರಾಷ್ಟ್ರಪತಿಗಳಂತ ಹೇಳಿದ್ರೆ ಅವರನ್ನು ಕೂಡ ಏಕವಚನದಲ್ಲಿ ಮಾತಾಡುವಂಥ ಶೈಲಿ, ಒಂದು ಅಸಭ್ಯ ವರ್ತನೆ ಏನಾದರೂ ಇದ್ದರೆ ಅದು ಸಿದ್ದರಾಮಯ್ಯಂಗೆ ಇರುವಂಥದ್ದು, ಕಾಂಗ್ರೆಸ್ಸಿನ ಸರ್ಕಾರಕ್ಕೆ ಇರುವಂಥದ್ದು ಇದು. ಹಾಗಾಗಿ ಇದನ್ನು ವಿರೋಧಿಸ್ತಾ ಇದ್ದೀವಿ ಇದನ್ನು.
ಮಂಡ್ಯದ ಕೆರಗೋಡು ಗ್ರಾಮದಲ್ಲಿನ ಹನುಮ ಧ್ವಜ ಘಟನೆಗೆ ಸಂಬಂಧಿಸಿದಂತೆ ಪೊಲೀಸರ ನಡೆ ಖಂಡಿಸಿ ಕೆಆರ್ಪಿಪಿ ಮುಖಂಡರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಮಂಡ್ಯ ಜಿಲ್ಲೆ ಕೆರಗೋಡು ಗ್ರಾಮದಲ್ಲಿ ಗ್ರಾಮಸ್ಥರು ಮತ್ತು ಹಿಂದೂ ಸಂಘಟನೆ ಕಾರ್ಯಕರ್ತರು ಒಂದು ನೂರ ಎಂಟು ಅಡಿ ಎತ್ತರದ ಧ್ವಜಸ್ತಂಭದಲ್ಲಿ ಹನುಮ ಧ್ವಜ ಹಾರಿಸಿದ್ದನ್ನ ವಿರೋಧಿಸಿ ಸರ್ಕಾರದ ಸೂಚನೆಯಂತೆ ಪೊಲೀಸರು ಧ್ವಜವನ್ನ ಕೆಳಗೆ ಇಳಿಸಿರುವುದನ್ನ ವಿರೋಧಿಸಿ ಕೆಆರ್ಪಿಪಿ ಮುಖಂಡರು ಬಳ್ಳಾರಿ ಜಿಲ್ಲಾಧಿಕಾರಿ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೆಆರ್ಪಿಪಿ ಮುಖಂಡರು ಹೇಳಿದ್ದಿಷ್ಟು.
ಮಂಡ್ಯ ಜಿಲ್ಲೆಯಲ್ಲಿ ಕೆರಗೋಡು ಗ್ರಾಮದಲ್ಲಿ ಏನು ಒಂದು ಧ್ವಜಸ್ತಂಭಕ್ಕೆ ಒಂದು ಹನುಮ ಒಂದು ಧ್ವಜವನ್ನು ಏನು ಆರಿಸಲಾಗಿತ್ತು, ಆ ಒಂದು ಧ್ವಜವನ್ನು ಕೆಳಗಿಳಿಸಿದ್ದಕ್ಕಾಗಿಯೇ ಈ ಒಂದು ಬಹುಸಂಖ್ಯಾತರ ಒಂದು ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಆಗಿರೋದ್ರಿಂದ ಇವತ್ತು ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ನಮ್ಮ ಜನಾರ್ದನ ರೆಡ್ಡಿ ಸಾಹೇಬ್ರವರು ಅವರು ಸುಮಾರು ಹದಿನೈದು ಕಿಲೋಮೀಟರು ಈ ಒಂದೇನು ಹನುಮ ಧ್ವಜಕ್ಕೆ ಅವಮಾನ ಮಾಡಲಾಗಿತ್ತೋ ಅದರ ಪ್ರಯುಕ್ತ ಒಂದು ಪಾದಯಾತ್ರೆ ಮಾಡ್ತಾ ಇದ್ದಾರೆ ಕೂಡ ಅಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ. ಹೀಗಾಗಿ ನಾವು ಈ ಒಂದು ಸರ್ಕಾರ ಇವತ್ತಿನ ದಿನ ಮಾಡೋದಕ್ಕೆ ಅನೇಕ ಕೆಲಸಗಳಿದ್ದಾವೆ. ಇವತ್ತು ನಿರುದ್ಯೋಗ ಸಮಸ್ಯೆ ಇದೆ, ಕುಡಿಯೋ ನೀರಿನ ಸಮಸ್ಯೆ ಇದೆ, ಆಮೇಲೆ ರೈತರ ಸಮಸ್ಯೆ ಇದೆ, ರೈತರ ನೀರಾ ನೀರಾವರಿ ಯೋಜನೆಗಳ ಸಮಸ್ಯೆ ಇದೆ, ಆಮೇಲೆ ಬರ ಪರಿಹಾರನೇ ಕೊಟ್ಟಿಲ್ಲ. ಇವತ್ತಿನ ದಿನ ತಾವು ನೋಡಿ ರೈತರಿಗೆ ಇವತ್ತು ಬರ ಪರಿಹಾರ ಬರೀ ಎರಡು ಸಾವಿರ ರೂಪಾಯಿ ಕೊಡ್ತು ಅಂತ ಹೇಳ್ತಾ ಇದ್ದಾರೆ. ಒಂದು ಎಕರೆಗೆ ಏನಾದರೂ ಮಾಡಬೇಕಂದ್ರೆ ಸುಮಾರು ಇಪ್ಪತ್ತೈದು ಮೂವತ್ತು ಸಾವಿರ ಖರ್ಚು ಬರುತ್ತೆ. ಇಂಥ ಸಮಸ್ಯೆಗಳು ಇದ್ಕೊಂಡು ಒಂದು ಭಯಂಕರವಾದ ಸಮಸ್ಯೆಗಳು ಇದ್ದಾಗ್ಯೂ ಈ ಒಂದು ಹನುಮ ಈ ಒಂದು ಧಾರ್ಮಿಕ ಭಾವನೆಗಳ ಒಂದು ವಿಷಯ ತಗೊಂಡು ಇವತ್ತಿನ ದಿನ ಇವರೇ ಸರ್ಕಾರನೇ ವಾಂಟೆಡ್ಲಿನೇ ಅವ್ರು ಇವತ್ತು ಒಂದು ಸಮಸ್ಯೆನ ಕ್ರಿಯೇಟ್ ಮಾಡಿರೋದು. ಆದ್ದರಿಂದ ಮುಂದಿನ ದಿನಮಾನಗಳಲ್ಲಿ ಈ ಒಂದು ಇವತ್ತಿನ ದಿನ ಏನು ನಮ್ಮ ಕರ್ನಾಟಕದಲ್ಲಿ ಹುಟ್ಟಿರುವಂತಹ ಹನುಮನಿಗೆ ಇವತ್ತಿನ ದಿನ ಅವಮಾನ ಮಾಡಿದರೆ, ಹನುಮ ಭಕ್ತರಿಗೆ ಅವಮಾನ ಮಾಡಿದರೆ, ಇವತ್ತಿನ ದಿನ ಮತ್ತೆ ನಾವು ಆ ಧ್ವಜಸ್ತಂಭದಲ್ಲಿ ಮತ್ತೆ ನಾವು ಹನುಮನ ಒಂದು ಈ ಒಂದು ಧ್ವಜವನ್ನು ಆರಿಸೇ ಆರಿಸ್ತೀವಿ. ಅಲ್ಲಿವರೆಗೆ ನಾವು ಒಂದು ಈ ಹೋರಾಟವನ್ನು ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ರೈತ ಕೆ ವೀರನಗೌಡ ಎಂಬುವವರಿಗೆ ಸಾಲ ನೀಡಿದ ಕೆಲವರು ಜಮೀನನ್ನ ಕಬಳಿಸಿಕೊಂಡಿದ್ದು, ರೈತನ ಜಮೀನು ವಾಪಸ್ಸು ಕೊಡಿಸಲು ಒತ್ತಾಯಿಸಿ ಕನ್ನಡನಾಡು ರೈತ ಸಂಘದಿಂದ ಪ್ರತಿಭಟನೆ ಮಾಡಲಾಯಿತು.
ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ? ಕನ್ನಡನಾಡು ರೈತ ಸಂಘಕ್ಕೆ,
ಡಾಕ್ಟರ್ ಕರಿಬಸಪ್ಪ, ಮೋಹನ್ ಮತ್ತವರ ಹೆಂಡತಿ ಶೋಭಾ ಅವರು ಮೂರು ಜನ ಸೇರ್ಕೊಂಡು ಈರನ್ಗೌಡ ಎಂಬ ರೈತನಿಗೆ ಸಾಲ ನೀಡಿ ಕರಾರು ಪತ್ರವನ್ನ ಬರೆಸಿಕೊಂಡಿದ್ದಾರೆ. ಆದರೆ ನಂತರದ ದಿನಗಳಲ್ಲಿ ಹಣ ಕೊಟ್ಟು ಜಮೀನಿನ ಪತ್ರಗಳನ್ನ ವಾಪಸ್ಸು ನೀಡುವಂತೆ ಕೋರಿದರೆ ನೆಪಗಳನ್ನ ಹೇಳಿ ಜಮೀನನ್ನ ಕಬಳಿಸಿದ್ದಾರೆ ಎಂದು ಆರೋಪಿಸಿ ರೈತನ ಜಮೀನನ್ನ ವಾಪಸ್ಸು ಕೊಡಲು ಒತ್ತಾಯಿಸಿ ಕನ್ನಡನಾಡು ರೈತ ಸಂಘದಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡರು ಮಾತನಾಡಿದ್ದು ಹೀಗೆ.
ಕನ್ನಡ ಕನ್ನಡ ನಾಡು ರೈತ ಸಂಘದ ವತಿಯಿಂದ ಈ ರೈತನಿಗೆ ಆಗಿರತಕ್ಕಂಥ ಹೋರಾಟ ಮೋಹನ್ ಮತ್ತು ಹೆಂಡತಿ ಶ್ರೀಮತಿ ಶೋಭಾ ಇವರುಗಳು ಕೆ ವೀರನಗೌಡ ಎಂಬ ನಮ್ಮ ರೈತನಿಗೆ ಜಮೀನು. ಈ ಮೇಲ್ಕಂಡ ವಿಷಯ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಹದಿಮೂರನೇ ಇಸ್ವಿಗೆ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರ ರೂಪಾಯಿಗಳು ಎರಡು ರೂಪಾಯಿ ಬಡ್ಡಿಯಂತೆ ರೈತ ಸಂಘದ ವತಿಯಿಂದ ನಮ್ಮ ಹಿರಿಯ ರೈತ ಮುಖಂಡರಾದಂಥ ವೀರನಗೌಡ ಅವರು ಈ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರಗಳನ್ನು ತಮ್ಮ ಗೃಹ ಗೃಹ ಬಳಕೆಗೆ ಮತ್ತು ಕೃಷಿ ಚಟುವಟಿಕೆಗಳಿಗೆ ಸಾಲ ಪಡೆದಿರುತ್ತಾರೆ. ಅವರು ಯಾರ ಬಗ್ಗೆ ಯಾರು ಮಾಡಿಸಿರ್ತಾರಂದ್ರೆ ಆ, ಸಾಲ ನೀಡಿ ಶೋಭಾ ಮತ್ತು ಮೋಹನ್ ಏನವ್ರ ಹೆಸರಿಗೆ ಎರಡು ಎರಡು ಎಕರೆ ಅರವತ್ತೈದು ಸೆಂಟ್ಸು ಸರ್ವೆ ನಂಬರ್ ಒಂದು ನೂರ ತೊಂಬತ್ತೊಂಬತ್ತು ಎ ಮತ್ತು ಬಾರ್ ಒಂದು ಮತ್ತು ವಿಸ್ತೀರ್ಣ ಅರವತ್ತೈದು ಸೆಂಟ್ಸು ಎರಡು ಒಟ್ಟುಗೂಡಿ ಎರಡು ಎಕರೆ ಅರವತ್ತೈದು ಸೆಂಟ್ಸನ್ನ ಅವ್ರ ಹೆಸರಿಗೆ ಆ, ವಿಕ್ರಯ ಕರಾರು ಪತ್ರ ಮಾಡಿಸ್ಕೊಟ್ಟಿರ್ತಾರೆ. ಇದಕ್ಕೆ ಯಾವುದೇ ಕಾಲ ಕಾಲದ ಮಿತಿ ಇಲ್ಲದೆ ತಾವು ಬಡ್ಡಿ ಮತ್ತು ಅಸಲು ಸಮೇತ ಅಸಲು ಸಮೇತ ತೀರಿಸಿದ ಆ ಅಂದಿನ ದಿನ ಮತ್ತೆ ಯಾವುದೇ ತಕರಾರುಗಳಿಲ್ಲದೆ ಯಾವುದೇ ಒಂದು ಕಂಡೀಷನ್ ಹಾಕ್ಲಾರ್ದೆ ಇವರಿಗೆ ಮತ್ತೆ ವಾಪಸ್ ಮಾಡಿಸ್ಕೊಡ್ತೀವಿ ಅಂತ ಅವತ್ತಿನ ಒಂದು ಪತ್ರದ ಮುಖಾಂತರ, ಯಾವುದೇ ಒಂದು ಬಾಯಿ ಮಾತಿಂದಲ್ಲ, ಪತ್ರದ ಮುಖಾಂತರ ಅವರಿಗೆ ವಿಷಯ ತಿಳಿಸಿರ್ತಾರೆ. ಸತತ ಐದು ವರ್ಷಗಳಿಂದ ತಿರುಗಿ ತಿರುಗಿ ಬಹಳ ಹೈರಾಣ ಆಗಿರ್ತಾರೆ. ಆದ್ರೂ ಅವ್ರು ಯಾವುದೋ ಒಂದು ಸುಳ್ಳು ನೆಪ ಹೇಳಿ ಪಾರ್ಟಿ ಚೇಂಜ್ ಮಾಡಿ ಪಾರ್ಟಿ ಚೇಂಜ್ ಮಾಡಿ ಈಗ ಒಬ್ಬರಾಗ ತಡ ವೀರನಗೌಡ ವೀರನಗೌಡ ಈ ವೀರನಗೌಡರಿಂದ ಶೋಭಾ ಶೋಭಾ ಅವರು ಅದಾದ್ಮೇಲೆ ಹಳ್ಳಿ ಕರ್ಬಸಪ್ಪ, ಈಗ ಮತ್ತೆ ಈ ಸರ್ಕಾರದ ಉದ್ಯೋಗದಲ್ಲಿರ್ತಕ್ಕ ಇರೋದ್ರಿಂದ ಈ ನಂದೀಶ್ ಅವರಿಗೆ ಮತ್ತೆ ಅವರು ಒಬ್ಬರಿಂದ ಒಬ್ಬರಿಗೆ ಮತ್ತೆ ರಿಜಿಸ್ಟರ್ ಮಾಡಿಸಿ ಪ್ರತಿ ದಿವಸ ತಿರುಗಿ ತಿರುಗಿಸಿ ಇವರಿಗೆ ಮಾನಸಿಕ ಚಿತ್ರಹಿಂಸೆ ಮತ್ತು ಭಯದ ವಾತಾವರಣ ನಿರ್ಮಾಣ ಮಾಡಿರ್ತಾರೆ. ನಮ್ಮ ಕನ್ನಡ ನಾಡು ರೈತ ಸಂಘದ ವತಿಯಿಂದ ಇವರಿಗೆ ನ್ಯಾಯ ಒದಗಿಸ್ಬೇಕಂತೇಳಿ ಈಗ ನಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಕ್ಕೆ ಬಂದಿದ್ದೀವಿ. ದುಡ್ಡು ಹನ್ನೊಂದು ಲಕ್ಷ ಇಪ್ಪತ್ತೈದು ಸಾವಿರಗಳು ಆ ಎರಡು ರೂಪಾಯಿದಂತೆ ಬಡ್ಡಿ ಕೊಟ್ಟಿದ್ರು. ಇವರೀಗ ಸಂಪೂರ್ಣ ಹಣ ಮರುಪಾವತಿಸಲು ಬಂದರೂ ಕೂಡ ಅವರು ಒಬ್ಬರಿಂದ ಒಬ್ಬರಿಗೆ ಮತ್ತೆ ಮತ್ತೆ ರಿಜಿಸ್ಟರ್ ಆಯ್ಕೆ ಆಯ್ಕೆ ಮಾಡಿಸಿ ರಿಜಿಸ್ಟರ್ ಮಾಡಿಸಿರ್ತಾರೆ. ಇವರು ಸಂಪೂರ್ಣ ಹಣ ವಾಪಸ್ ಕೊಡ್ತು ಅಂತ ಬಂದು ಅವ್ರಿಗೆ ಬೇಡಿಕೊಂಡ್ರು, ಎಷ್ಟು ವಿನಂತಿಸಿಕೊಂಡ್ರು ಅವ್ರು ಇವ್ರಿಗೆ ಯಾವುದೇ ರೀತಿ ಮರ್ಯಾದೆ ಕೊಡಲಾರದ ರೀತಿ ವರ್ತನೆ ಮಾಡಿ ಇವರಿಗೆ ಭಾಳ ಮಾನಸಿಕವಾಗಿ ಹಿಂಸೆ ಕೊಟ್ಟಿರೋದ್ರಿಂದ ನಾವು ಕನ್ನಡ ನಾಡು ರೈತ ಸಂಘ ವತಿಯಿಂದ ಇವರಿಗೆ ನ್ಯಾಯ ಒದಗಿಸಬೇಕು. ಅವರು ಹಳ್ಳಿ ಕರ್ಬಸಪ್ಪ ಅವರು ballari ಒಬ್ಬ ಅತ್ಯುತ್ತಮ ಡಾಕ್ಟರ್ ಅವರು. ಅವರು ಈ ಮಾನವೀಯ ದೃಷ್ಟಿಯಿಂದ ಇವರಿಗೆ ವಾಪಸ್ಸು ಪ್ರತಿ ದಿವಸ ದುಡ್ಡು ಕೇಳಿದನ್ನು ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಪ್ರತಿ ದಿವಸ ಅಲೆದಾಡ್ಸೋಂಥದ್ದು ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ಹಿರಿಯರಿಗೆ ಭಾಳ ವಯಸ್ಸಿನ ಒಂದು ಇದಾಗಿರೋದ್ರಿಂದ ಭಾಳ ಹಿಂಸೆ ಆಗಿದೆ ಅವರಿಗೆ. ಅವ್ರಿಗೆ ಅದಕ್ಕಾಗಿ ನಾವು ಕನ್ನಡ ನಾಡು ರಾಜ್ಯ ರೈತ ಸಂಘ ಮತ್ತು ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸಿ ಅವ್ರ ವಿರುದ್ಧ ಈಗ ಆಲ್ರೆಡಿ ಕೋರ್ಟ್ನಾಗ ದಾವೆ ಹೂಡಿದ್ದಾರೆ ಇವರು ವೀರನಗೌಡರು ಅವರು. ಅಲ್ಲಿ ನ್ಯಾಯಾಲಯದಿಂದ ಏನೊಂದು ಹೊರಗಡೆ ಬರ್ತದೆ ಅಲ್ಲಿ ಅವ್ರಿಗೆ ಕಾದು ಅದ್ರ ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳು ನಮಗೆ ಬೆಂಬಲವಾಗಿ ನಿಂತು ನ್ಯಾಯ ಒದಗಿಸ್ಬೇಕಂತ ಎಲ್ಲರಲ್ಲಿ ನಾವು ಕನ್ನಡ ರಾಜ್ಯ ಕನ್ನಡ ನಾಡು ರೈತ ಸಂಘದ ವತಿಯಿಂದ ಇದು ಸ್ಟೇಷನ್ನಲ್ಲಿ ಕೂಡ ಇವರು ಅವ್ರ ಅವ್ರ ಮೇಲೆ ಕೇಸ್ ದಾಖಲಾಗಿದೆ. ಅದ್ರ ಜೊತೆಗೆ ಇವರು ಬೆಂಬಲವಾಗಿ ನಿಂತ್ಕೊಂಡು ನಮ್ಮ ರೈತರಿಗೆ ನ್ಯಾಯ ಒದಗಿಸ್ಬೇಕಂತ ಕನ್ನಡ ನಾಡು ರೈತ ಸಂಘದ ವತಿಯಿಂದ ಮನವಿ ಸಲ್ಲಿಸ್ತಾ ಇದ್ದೀವಿ.
ಕಲಬುರಗಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿಗೆ ಅವಮಾನ ಮಾಡಿದ್ದನ್ನ ಖಂಡಿಸಿ ಬಳ್ಳಾರಿಯಲ್ಲಿ ಭೀಮ್ ಆರ್ಮಿ ವತಿಯಿಂದ ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಜೈ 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 ಭೀಮ್, ಜೈ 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 ಭೀಮ್.
ದಿನದಿಂದ ದಿನಕ್ಕೆ ಒಂದಲ್ಲ ಒಂದು ಕಡೆಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಮಾಡುತ್ತಲೇ ಇದ್ದಾರೆ. ಇದೀಗ ಕಲಬುರಗಿಯಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅವಮಾನ ಮಾಡಿದ್ದು ತಪ್ಪಿತಸ್ಥರನ್ನ ತಕ್ಷಣವೇ ಬಂಧಿಸಿ ಶಿಕ್ಷೆ ಕೊಡಬೇಕು ಎಂದು ಒತ್ತಾಯಿಸಿ ಬಳ್ಳಾರಿಯಲ್ಲಿ ಭೀಮ್ ಆರ್ಮಿಯಿಂದ ಪ್ರತಿಭಟನೆ ನಡೆಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಘಟನೆಯ ಮುಖಂಡರು ಏನು ಹೇಳಿದ್ದಾರೆ ನೋಡಿ.
ಅಂಬೇಡ್ಕರ್ ಅವರನ್ನು ಬಹಳ ಹೀನ ಘಟನೆಯನ್ನು ನಡೆಸಿ ಅವರ ಮೂರ್ತಿಗೆ, ಅವರ ಪುತ್ಳಿಗೆ ಚಪ್ಪಲಿ ಹಾರವನ್ನು ಹಾಕಿದ್ದಾರೆ ಮನುವಾದಿಗಳು. ಇನ್ನೊಂದೇನೆಂದ್ರೆ, ಇದು ಬರೇ ಬಾಬಾ ಸಾಹೇಬ್ರಿಗೆ ಅನ್ಯಾಯ ಆಗಿಲ್ಲ. ಕಲಬುರಗಿಯಲ್ಲಿ ಬರೇ ಬಾಬಾ ಸಾಹೇಬ್ರಿಗೆ ಅನ್ಯಾಯ ಆಗಿಲ್ಲ, ಇಡೀ ಭಾರತದ ಪ್ರಜೆಗಳಿಗೆ, ಇಡೀ ಭಾರತಕ್ಕೆ ಅನ್ಯಾಯ ಆದಂತೆ, ಇಡೀ ಭಾರತಕ್ಕೆ ಅನ್ಯಾಯ ಆಗಿದೆ. ಯಾಕಂದ್ರೆ ಇಡೀ ಭೀಮವಾದಿಗಳಿಗೆ ನೋವು ಉಂಟಾಗಿದೆ, ಮನುವಾದಿಗಳಿಗಲ್ಲ. ಇಡೀ ಭೀಮವಾದಿಗಳಿಗೆ ನೋವು ಉಂಟಾಗಿದೆ. ಇನ್ನೊಂದೇನಂದ್ರೆ, ಇಂಥ ಹೀನಾಕಾರ ಘಟನೆಗಳು ಬಾಬಾ ಸಾಹೇಬರ ಮೇಲೆ ನಡೀತಾನೆ ಇವೆ, ಹಲವಾರು ವರ್ಷಗಳಿಂದ ನಡೀತಾ ಇವೆ. ಇದೊಂದು ದೊಡ್ಡ ದೊಡ್ಡ ಹೀನಾಕಾರ ಘಟನೆ ಇದು. ಅವಾಗ ಪುತ್ಳಿಯನ್ನು ಧ್ವಂಸ ಮಾಡಿದ್ರು, ಅವಾಗ ಕೈಯನ್ನು ತೆಗೆದ್ರು, ಪುತ್ಳಿಯ ಕಾಲನ್ನು ತೆಗೆದ್ರು, ಈಗ ಚಪ್ಪಲಿಯನ್ನು ಹಾಕಿದ್ದಾರೆ. ಎದಕ್ಕೆ? ಭೀಮವಾದಿಗಳು ಸುಮ್ಮನೆ ಕುಂತಾರಂತ? ಭೀಮವಾದಿಗಳನ್ನು ಮಲ್ಕಂದರನ್ನು ಬಡದು ಬಡದು ಎಬ್ಸ್ತಾ ಇದ್ದೀರಾ. ಭೀಮ್ ಆರ್ಮಿ ಇಡೀ ಕರ್ನಾಟಕದಂತ ಎಚ್ಚೆತ್ತುಕೊಂಡ್ರೆ ಯಾವ ಮನೋವಾದಿನೂ ಉಳಿಯಲ್ಲ, ಯಾವ ಮನೋವಾದಿ ಉಳಿಯಲ್ಲ ಅಂತೇಳಿ ಈ ಭೀಮ್ ಆರ್ಮಿ ಅಂತ ಕೊಡ್ತಾ ಇರೋ ಒಂದು ವಾರ್ನವರಿಗೆ, ಮನೋವಾದಿಗಳಿಗೆ, ಪ್ರತಿಯೊಂದು ಪೂರ್ವಜರು ನಮ್ಮ ಅಭಿಮಾನ, ಪ್ರತಿಯೊಂದು ಪೂರ್ವಜರಿಗೂ ನ್ಯಾಯ, ಅವರಿಗೆ ಸನ್ಮಾನ ಕೊಡ್ತಕ್ಕಂಥ ಕೆಲಸ ಮನೋವಾದಿಗಳು ಮಾಡಬೇಕು, ಭೀಮವಾರ ಭೀಮವಾದಿಗಳು ಮಾಡ್ತೀವಿ.
ಕುತನೂರು ಎನ್ನುವ ಪ್ರದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಅವಮಾನಿಸಿ ಪಟಾಕಿ ಸಿಡಿಸಿ ವಿಕೃತ ಮೆರೆದಿರುವ ಕಿಡಿಗೇಡಿಗಳ ವಿರುದ್ಧ ಭೀಮ್ ಆರ್ಮಿ ಏಕ್ತಾ ಮಿಷನ್ ಸಂಘಟನೆಯಿಂದ ತಮ್ಮಲ್ಲಿ ಮನವಿ ಮಾಡಿಕೊಳ್ಳುತ್ತಿದ್ದೇವೆ ಸರ್. ಕಿಡಿಗೇಡಿಗಳನ್ನು ಕರ್ನಾಟಕದಿಂದ ಗಡಿಪಾರು ಮಾಡಬೇಕು ಮತ್ತು ಕಠಿಣ ಶಿಕ್ಷೆಯನ್ನು ನೀಡಬೇಕೆಂದು ತಮ್ಮಲ್ಲಿ ಮತ್ತು ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರಕ್ಕೆ ಮನವಿ ನೀಡುತ್ತಿದ್ದೇವೆ ಸರ್. ದಯಮಾಡಿ ಅವರಿಗೆ.
ಜೈ ಭೀಮ್!
ನಗರದ ನಲ್ಲಚೆರವು ಪ್ರದೇಶದಲ್ಲಿ ನಿರ್ಮಾಣ ಮಾಡಲಾದ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ಸ್ವಚ್ಛತೆ ಮಾಡಿಕೊಡಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಮುತ್ತುರಾಜ್ ಗೆಳೆಯರ ಬಳಗದಿಂದ ಪ್ರತಿಭಟನೆ ನಡೆಸಲಾಯಿತು. Ballari ನಗರದ ಕ್ರೀಡಾಂಗಣದ ಬಳಿ ಇರುವ ನಲ್ಲಚೆರವು ಕೆರೆಯ ಬಳಿ ಪುನೀತ್ ರಾಜ್ಕುಮಾರ್ ಅವರ ಪುತ್ಥಳಿಯನ್ನ ಸ್ಥಾಪನೆ ಮಾಡಿದ್ದು ಅದರ ನಿರ್ವಹಣೆ ಇಲ್ಲದಂತಾಗಿದೆ. ಪುತ್ಥಳಿ ಪೂರ್ತಿ ಬಣ್ಣ ಕಳೆದುಕೊಂಡು ಹಾಳಾಗುತ್ತಿದೆ. ಪುತ್ಥಳಿಗೆ ಹೂವಿನ ಹಾರ ಹಾಕಬೇಕಾದರೆ ದೊಡ್ಡದಾದ ಕ್ರೇನ್ ಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ಸ್ವಚ್ಛತೆ ಹಾಗೂ ಹೂವಿನ ಹಾರ ಹಾಕಲು ಸೌಲಭ್ಯ ಮಾಡಿಕೊಡಬೇಕು ಎಂದು ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ಮುತ್ತುರಾಜ್ ಗೆಳೆಯರ ಬಳಗ ಪುನೀತ್ ರಾಜ್ಕುಮಾರ್ ಅವ್ರದ್ದು ವಿಗ್ರಹನೂ ಮಾಡಿದ್ದಾರೆ Ballari ಒಳಗೆ ಹೋದ ವರ್ಷ. ಅದಕ್ಕೆ ಸರಿಯಾದ ರೀತಿಯಿಂದ ವ್ಯವಸ್ಥೆ ಇಲ್ಲ. ಅದು ಹೂವಿನ ಹಾರ ಆಗಬೇಕಂದ್ರೆ ಕ್ರೇನೇ ತೊಗೊಂಡು ಹೋಗಿ ಆಗಬೇಕು. ಆ ಕಾರಣದಿಂದ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ. ದಯಮಾಡಿ ಡಿ ಸಿ ಅವರಿಗೆ ನಾವು ಜಿಲ್ಲಾಧಿಕಾರಿ ಕೇಳ್ಕೊತಾ ಇದ್ದೀವಿ ಏನಂದರೆ, ಅದು ನಮ್ಮನ್ನು ವ್ಯವಸ್ಥೆ ಮಾಡಿಕೊಡಿ. ಲೈಟಿಂಗ್ ಇಲ್ಲ, ಎಲ್ಲ ಗಲೀಜಾಗ್ಬಿಟ್ಟೈತ. ಆ ಕಾರಣದಿಂದ ಎಲ್ಲ ಸ್ವಚ್ಛತೆಯಿಂದ ಇರಲಿ ಅಂತೇಳಿ ಜನಗಳು ಎಲ್ಲ ಭಾಳ ಬರ್ತಾ ಇದ್ದಾರೆ. ಆ ಆ ಜ ಅಲ್ಲಿ ಸರಿಯಾಗಿ ವ್ಯವಸ್ಥೆ ಇಲ್ಲ, ಲೈಟ್ ಲೈಟೇ ಲೈಟಿಂಗ್ ಸರಿ ಇಲ್ಲ, ಟ್ಯಾಚಿಗೂ ಎಲ್ಲ ಕಲರ್ ಹೋಗ್ಬಿಟ್ಟೈತ, ಮತ್ತು ಕೆರೆ ಕೂಡ ಎಲ್ಲ ಗಲೀಜಾಗ್ಬಿಟ್ಟೈತ. ಎಲ್ಲ ಸ್ವಚ್ಛತೆ ಇದ್ದರೆ ಚೆನ್ನಾಗಿ ಬರ್ತಾರೆ ಜನ ಕೂಡ, ಚೆನ್ನಾಗಿ ದಿನ ಬರ್ತಾ ಇದ್ದಾರೆ ನೋಡೋಕೆ. ಆ ಕಾರಣದಿಂದ ನಮ್ಮದು ಮನವಿ ಏನು ಮಾಡಕ್ಕೆ ಬಂದಿದ್ದೀವಿ ಅಂದರೆ ಡಿ ಸಿಗೆ ನಮಗೆಲ್ಲ ಒಂದು ಕ ಅದನ್ನು ಮಾಡಿಕೊಡ್ರಿ ಅಂಥೇಳಿ ಹೇಳಿದ್ದೀವಿ.
ದಕ್ಷಿಣ ಭಾರತದ ಕುಂಭಮೇಳ ಎಂದೇ ಪ್ರಸಿದ್ಧಿ ಪಡೆದಿರುವ Koppala ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಮಹಾದಾಸೋಹದಲ್ಲಿ ನಾಲ್ಕುನೂರು ಜನ ಬಾಣಸಿಗರಿಂದ ಮಿರ್ಚಿ ತಯಾರಿಸಿ ಭಕ್ತರಿಗೆ ವಿತರಿಸಲಾಯಿತು. Koppala ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಮಹಾದಾಸೋಹದಲ್ಲಿ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಹಾಗೂ Koppala ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯಶೋಧ ವಂಟಿಗೋಡಿಯವರು ಮಿರ್ಚಿ ಹಾಕಿ ಸಾರ್ವಜನಿಕರ ಗಮನ ಸೆಳೆದರು. ಮಿರ್ಚಿ ತಯಾರಿಕೆಗೆ ನೂರು ಜನರ ನಾಲ್ಕು ತಂಡದಂತೆ ಒಟ್ಟು ನಾಲ್ಕುನೂರು ಜನ ಬಾಣಸಿಗರು ಮಿರ್ಚಿ ತಯಾರಿಕೆಯ ಸೇವೆಯಲ್ಲಿ ತೊಡಗಿದ್ದರು. ವಿವಿಧ ಗ್ರಾಮದ ಬಾಣಸಿಗರು ಸೇವೆಗೈದರು. ಸುಮಾರು ಮೂರು ಲಕ್ಷ ಜನರು ಮಿರ್ಚಿಯನ್ನ ಪ್ರಸಾದದಲ್ಲಿ ವಿತರಿಸಿದರು.
ಶ್ರೀ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಾಲ್ಕೂವರೆ ಲಕ್ಷಕ್ಕೂ ಅಧಿಕ ಹೆಚ್ಚು ಮಿರ್ಚಿಗಳನ್ನು ಬ ದಾಸೋಹಕ್ಕೆ ಸಮರ್ಪಿಸ ಸಮರ್ಪಿಸ್ತಾ ಇದ್ದೀವಿ. ಸುಮಾರು ಇಪ್ಪತ್ತೈದು ಕ್ವಿಂಟಲ್ ಹಸಿ ಕಡಲೆಬೇಳೆ ಹಿಟ್ಟು, ಇಪ್ಪತ್ತು ಕ್ವಿಂಟಲ್ ಹಸಿ ಮೆಣಸಿನಕಾಯಿ, ಹತ್ತು ಬ್ಯಾರಲ್ ಎಣ್ಣೆ ಹಾಗೂ ಅರವತ್ತು ಕೆ ಜಿ ಸೋಡಾ ಪುಡಿ, ಅರ್ಧ ಅರವತ್ತು ಕೆ ಜಿ ಅಜ್ವಾನ ಹಾಗೂ ನೂರು ಕೆ ಜಿ ಉಪ್ಪನ್ನು ಬಳಸಿ ನಿರಂತರವಾಗಿ ನಾಲ್ಕುನೂರು ಜನ ಬಾಣಸಿಗರು ಶಿಫ್ಟ್ ವೈಸ್ ಬೆಳಿಗ್ಗೆ ಐದು ಗಂಟೆಯಿಂದ ರಾತ್ರಿ ಹತ್ತುವರೆವರೆಗೂ ಸೊ ದಾಸೋಹ ಮುಗಿಯುವವರೆಗೂ ಕೂಡ ನಿರಂತರವಾಗಿ ಕಾರ್ಯದಲ್ಲಿ ತೊಡಗಿದ್ದಾರೆ. ಇಲ್ಲ, ನಮ್ಮಲ್ಲಿ ಸ್ಪೆಷಲ್ ಅಂದರೆ ಮಿರ್ಚಿ. ಮಿರ್ಚಿ ಅಂದರೆ ಎಲ್ಲರಿಗೂ ಕೂಡ ಎರಡು ಹೊಟ್ಟೆ ಆಗುತ್ತೆ. ಹಾಗಾಗಿ ಪ್ರತಿ ವರ್ಷ ದಾಸೋಹಕ್ಕೆ ನಾವು ಇದನ್ನು ವಿಶೇಷವಾಗಿ ಎರಡನೇ ದಿವಸ, ರಥೋತ್ಸವದ ಎರಡನೇ ದಿವಸ ಪ್ರತಿ ವರ್ಷವೂ ಕೂಡ ಮಾಡ್ತಾ ಬಂದಿದ್ದೀವಿ.
kurugodu ಸಮೀಪದ ಸಿರಿಗೇರಿ ಗ್ರಾಮದಲ್ಲಿ ಕರ್ನಾಟಕ ರಾಜಕೀಯ ಅಕಾಡೆಮಿ ವತಿಯಿಂದ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳಿಗೆ ಪುನಶ್ಚೇತನ ಕಾರ್ಯಾಗಾರ ಏರ್ಪಡಿಸಲಾಗಿತ್ತು. kurugodu ತಾಲೂಕಿನ ಸಿರಿಗೇರಿ ಗ್ರಾಮದಲ್ಲಿ ಕರ್ನಾಟಕ ರಾಜಕೀಯ ಅಕಾಡೆಮಿ ವತಿಯಿಂದ ಆಯೋಜಿಸಿದ್ದ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳ ಪುನಶ್ಚೇತನ ಶಿಬಿರವನ್ನ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕ ಕೋಟಾ ಶ್ರೀನಿವಾಸ್ ಪೂಜಾರಿ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕೋಟಾ ಶ್ರೀನಿವಾಸ್ ಪೂಜಾರಿ ಹಾಗೂ ಸಿರುಗುಪ್ಪ ಕ್ಷೇತ್ರದ ಮಾಜಿ ಶಾಸಕ ಎಂಎಸ್ ಸೋಮಲಿಂಗಪ್ಪ, ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳಿಗೆ ಜನರ ಸೇವೆ ಮತ್ತು ಗ್ರಾಮದ ಅಭಿವೃದ್ಧಿ ಮಾಡುವ ಉದ್ದೇಶವಿರಬೇಕು ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಯೋಜಕರಾದ ಸಿರಿಗೇರಿ ಯರಿಸ್ವಾಮಿ, ನಾಗನಾಥೇಶ್ವರ ದೇವಸ್ಥಾನದ ಧರ್ಮದರ್ಶಿ ಬಿ ಮಹಾರುದ್ರಗೌಡ ಉಪಸ್ಥಿತರಿದ್ದರು.
ಸಂವಿಧಾನದ ಎಪ್ಪತ್ಮೂರನೇ ಕಲಮನ್ನು ತಿದ್ದುಪಡಿ ಮಾಡಿ ಈ ತ್ರಿಸ್ತರದ ಆಡಳಿತ ವ್ಯವಸ್ಥೆಯನ್ನು ತರಲಾಯಿತು. ಮೂರು ಸ್ತರ. ರಾಮಕೃಷ್ಣ ಹೆಗಡೆ ಇರುವಾಗ, ಅಬ್ದುಲ್ ನಜೀರ್ ಸಾಹೇಬ್ ಇರುವಾಗ ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರೊಬ್ಬರು ಹೋಗಿ ಒಂದು ಮನವಿ ಕೊಟ್ಟರಂತೆ ಅಬ್ದುಲ್ ನಜೀರ್ ಸಾಹೇಬರಿಗೆ. ನಜೀರ್ ಸಾಹೇಬರು ಗ್ರಾಮೀಣಾಭಿವೃದ್ಧಿ ಮಂತ್ರಿಯಾಗಿ ಬಂದಾಗ ಒಬ್ಬ ಗ್ರಾಮ ಪಂಚಾಯತ್ ಅಧ್ಯಕ್ಷರಿಗೆ ಒಂದು ಮನವಿ ಕೊಟ್ಟರಂತೆ, ಸರ್ ನನ್ನ ಊರಲ್ಲಿ ರಸ್ತೆ ಆಗ್ಬೇಕು ಅಂತ. ನಜೀರ್ ಸಾಹೇಬ್ ತಲೆ ಮೇಲೆ ಕೈ ಇಟ್ಕೊಂಡು, ಅಲ್ಲ ಪುಣ್ಯಾತ್ಮ, ಯಾರ್ಯಾರು ಎದುರಾಕೊಂಡು ಈ ಕಾನೂನು ತಂದೆ ನಾನು, ಡಿಲ್ಲಿಯಿಂದ ಅಲ್ಲ ಆಡಳಿತ ಹಳ್ಳಿಯಿಂದ ಅಂತ ಹೇಳಿದೆ. ನಿನ್ನೂರಿನ ರಸ್ತೆ, ನಿನ್ನಿರುವ ಅಂಗನವಾಡಿ, ನಿನ್ನಿರುವ ಶಾಲೆ, ನಿನ್ನೂರಿನ ಆಸ್ಪತ್ರೆಗಳು ಡಿಲ್ಲಿಯಲ್ಲಿ ಕೂತ್ಕೊಂಡು ವಿಧಾನಸೌಧದಲ್ಲಿ ಮತ್ತು ಪಾರ್ಲಿಮೆಂಟಲ್ಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಎಲ್ಲ ಆಗ್ಬೇಕಂತ ನೀನು ತೀರ್ಮಾನ ಮಾಡ್ಬೇಕು. ಒಂದು ಕಾಲ್ಸಂಕ ಆಗ್ಬೇಕಾದ್ರೆ ಗುತ್ತಿಗೆದಾರ ಹೇಳಿದಲ್ಲಿ ಕಾಲ್ಸಂಕ ಆಗ್ಬಾರ್ದು, ಇಂಜಿನಿಯರ್ ಹೇಳಿದಲ್ಲಿ ಕಾಲ್ಸಂಕ ಆಗ್ಬಾರ್ದು. ಆ ಬಡವರು ನಿತ್ಯ ನಡ್ಕೊಂಡು ಹೋಗ್ತಾರಲ್ಲ ಮಕ್ಕಳನ್ನ ಕರ್ಕೊಂಡು, ಅವ್ರು ಹೇಳಿದ್ರೆ ಕಾಲ್ಸಂಕ ಆಗ್ಬೇಕು. ಹಾಗೆ ಆಗ್ಬೇಕಾದ್ರೆ ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ಬೇಕು. ಗ್ರಾಮ ಸಭೆಯಲ್ಲಿ ನಿರ್ಣಯ ಆಗ್ಬೇಕು. ಗ್ರಾಮ ಸಭೆಯಲ್ಲಿ ನೂರು ಜನ ಕೂತ್ಕೊಂಡಿರ್ತಾರೆ, ಒಂದು ಕಾಲ್ಸಂಕ ಉಂಟು ಅಂತ ನಮ್ಮ ಗ್ರಾಮ ಪಂಚಾಯತ್ ಮಹಿಳಾ ಅಧ್ಯಕ್ಷ ಹೇಳ್ತಾಳೆ. ಆಗ ಅಲ್ಲಿರೋ ಒಬ್ಬ ಹಿರಿಯ ಹೇಳ್ಬೇಕು, ಕಾಲ್ಸಂಕ ಎಲ್ಲ ಕಡೆ ಬೇಕಾಗ್ಬೋದು.
ಅವರು ನಮ್ಮ ತಾತವ್ರ ಜೊತೆಗೆ ಇದ್ಕೊಂಡು ರೈತ ಸಂಘದಲ್ಲಿ ಹೋರಾಟ ಮಾಡಿ ಜಿಲ್ಲಾಧ್ಯಕ್ಷರಾಗಿ ಅವ್ರ ಜೊತೆಗೆ ಹೋರಾಟ ಮಾಡ್ತಾ ಮಾಡ್ತಾ ನಮ್ಮ ತಂದೆಯವರಿಗೆ ರೇವಣಸಿದ್ದಯ್ಯ ಸ್ವಾಮಿಯವ್ರ ಜೊತೆಗೆ ಟಿಕೆಟ್ ಸಿಗುವಂತ ಒಂದು ರೈತ ಸಂಘದ ಹೋರಾಟದಿಂದನೇ ಅವತ್ತು ನಮ್ಮ ತಂದೆಯವರಿಗೆ ಟಿಕೆಟ್ ಸಿಕ್ತು. ಬೇರೆಯವ್ರಿಗೆ ಅನೌನ್ಸ್ ಹಾಕಿ ಟಿಕೆಟ್ ನಮಗೆ ತಂದೆಯವರಿಗೆ ಸಿಕ್ತು. ಉತ್ತಮವಾದ ತಮ್ಮೆಲ್ಲರ ಬೆಂಬಲದಿಂದ ನಮ್ಮದು kurugodu ಕ್ಷೇತ್ರ ಬರ್ತಾ ಇತ್ತು. ಎಲ್ಲರ ಬೆಂಬಲದಿಂದ ರೇವಣಸಿದ್ದಯ್ಯ ಸ್ವಾಮಿಯವ್ರ ಜೊತೆಗೆ ನಮ್ಮ ತಂದೆಯವರು ಶಾಸಕರಾಗಿ ಆಯ್ಕೆ ಆಗಿ ಈ ಒಂದು ವ್ಯವಸ್ಥೆ ಏನಿದೆ ಇವತ್ತು ಪಂಚಾಯತ್ ರಾಜ್ ವ್ಯವಸ್ಥೆ ಬರೋದಕ್ಕೆ ಕಾರಣ ಆದಂತ ಒಂದು ಕುಟುಂಬದಲ್ಲಿ, ಅಂದ್ರೆ ಒಂದು ಸರ್ಕಾರದಲ್ಲಿ ಅವರು ಭಾಗಿಯಾಗಿದ್ರು ಅಂತ ಹೇಳೋದಕ್ಕೆ ಬಹಳ ಖುಷಿ ಆಗ್ತಾ ಇದೆ ನನಗೆ. ಯಾಕಂದ್ರೆ ಪಂಚಾಯತ್ ರಾಜ್ ವ್ಯವಸ್ಥೆ ಮುಂಚೆಯಿಂದಲೂ ಇತ್ತು. ಗ್ರಾಮಗಳಲ್ಲಿ ಗ್ರಾಮ ಪಂಚಾಯತ್, ನ್ಯಾಯ ಪಂಚಾಯತಿ ಕಟ್ಟೆಗಳು, ನ್ಯಾಯ ಕಟ್ಟೆಗಳು ಅಂತ ಎಲ್ಲಾ ವ್ಯವಸ್ಥೆ ಇದ್ದರೂ ಸಹಿತ ನಿಜವಾದ ಗ್ರಾಮ ಸ್ವರಾಜ್ಯದ ಅಧಿಕಾರ ಕನಸು, ಗ್ರಾ ಗಾಂಧೀಜಿಯವರ ಕನಸು ನನಸು ಮಾಡುವಂತ ಕಾರ್ಯ ಪ್ರವೃತ್ತ ಸ್ಟಾರ್ಟ್ ಆಗಿದ್ದು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ರಾಮಕೃಷ್ಣ ಹೆಗಡೆ ಅವರ ಅಧಿಕಾರಕ್ಕೆ ಬಂದಾಗ. ಆದ್ರೆ ದುರದೃಷ್ಟವಶಾತ್ ಅವಾಗ ಏನಾಯ್ತು, ಕ್ರಾಂತಿ ರಂಗದವರು ಅವತ್ತು ಸಪೋರ್ಟ್ ಮಾಡಲಿಲ್ಲ. ಮಾಡದ ಕಾರಣ ಸರ್ಕಾರ ಬಿದ್ದೋಯ್ತು. ಆದ್ರೆ ಎಂಬತ್ಮೂರರಲ್ಲಿ ಸರ್ಕಾರ ಬಂದಂತ ಸಂದರ್ಭದಲ್ಲಿ ರಾಮಕೃಷ್ಣ ಹೆಗಡೆ ಅವರಿಗೆ ಉತ್ತಮವಾದ ಒಬ್ಬ ವ್ಯಕ್ತಿ ಸಿಕ್ಕರು. ಅವರೇ ನಾವು ನೀವೆಲ್ಲ ನೆನಪಿಡೋ ನೀರ್ ಸಾಬ್ ಅಂತೇಳಿ ನೆನಪಿಸ್ಕೊಳ್ಳೋಂಥ ವ್ಯಕ್ತಿ ಅಬ್ದುಲ್ ನಜೀರ್ ಸಾಬ್ರು. ಅಬ್ದುಲ್ ನಜೀರ್ ಸಾಬ್ರು ಗ್ರಾ ಒಂದು ಎಲ್ಲರನ್ನ ಕಲಿಸ್ಕೊಂಡು ಅದನ್ನೆಲ್ಲ ಎಷ್ಟೇ ವಿರೋಧ ಇದ್ರೂ ಸಹಿತ ಎಲ್ಲರ ಜೊತೆ ಸೇರ್ಕೊಂಡು ಒಂದು ಕಾಯ್ದೆ ರೆಡಿ ಮಾಡಿ ಗ್ರಾಮ ಸ್ವರಾಜ್ಯ ಪರಿಕಲ್ಪನೆಗೆ ಅನುಕೂಲವಾಗುವಂತ ಎರಡು ಹಂತದ ವ್ಯವಸ್ಥೆಯ ಮಂಡಲ ಪರಿಷತ್ ಮತ್ತು ಜಿಲ್ಲಾ ಪರಿಷತ್ ವ್ಯವಸ್ಥೆಯನ್ನ ಜಾರಿಗೆ ತಂದ್ರು ಅವತ್ತು.
ಸಮಸ್ಯೆಗಳನ್ನು ಅವು ಎದುರಿಸಿದ್ರೆ ಸೌಕರ್ಯಗಳನ್ನು ಕೊಟ್ಟರೆ ಯಾವ ಭಾಳಷ್ಟು ಇದಾವೆ, ನೀರು ಸವಲತ್ತು ಇರ್ಬೋದು. ಇವತ್ತು ತಮ್ಗೆ ಗೊತ್ತಿಲ್ಲ, ಸರ್ಕಾರದಲ್ಲಿ ನೂರಾರು ರೀತಿಯಲ್ಲಿ ಸವಲತ್ತುಗಳಿದಾವೆ. ಆ ಸವಲತ್ತುಗಳನ್ನು ನೀವು ತಗೊಂಬಲಿಕ್ಕೆ ಸಾಧ್ಯನಾ? ನೀವು ತಗೊಂತ ಇಲ್ಲ. ಯಾಕೆ ತಗೊಂಬ ತೆಗೆದುಕೊಳ್ತಾ ಇಲ್ಲ ನೀವು? ನೂರಾರು ಇದಾವೆ ಸವಲತ್ತುಗಳು, ನೀವು ಯಾಕೆ ತೆಗೆದುಕೊಳ್ತಾ ಇಲ್ಲ ಅಂದ್ರೆ ಮೇಲೆ ನಾವೇನಂತ ನಾವು ಸದಸ್ಯರಾದಂಥವ್ರು ತಾಲೂಕ್ ಪಂಚಾಯತಿ ಇರ್ಬೋದು, ಜಿಲ್ಲಾ ಪಂಚಾಯತಿ ಇರ್ಬೋದು, ಸ್ಥಳೀಯ ಸಂಸ್ಥೆಗಳು ಇವೆಲ್ಲ ಬರ್ತಿದ್ದಾವೆ. ಮತ್ತು ಪುರಸಭೆ, ನಗರಸಭೆ, ಪಟ್ಟಣ ಪಂಚಾಯತಿ ಇವೆಲ್ಲ ಬರ್ತವೆ. ಮತ್ತು ಲೋಕಸಭೆ ಮತ್ತು ವಿಧಾನಸಭೆ ಶಾಸನಬದ್ಧವಾಗಿರ್ತದೆ. ಈ ವ್ಯವಸ್ಥೆಯಲ್ಲಿ ಇವತ್ತು ನಾವು ಮುಂದಕ್ಕೆ ಹೋಗ್ತೇವೆ. ರಾಜ್ಯಪಾಲರು ಪ್ರಮಾಣವಚನ ಬೋಧನೆ ಮಾಡುವಂಥ ಸಂದರ್ಭ. ಇವರು ನಾವು ಎಲ್ಲರೂ ಕುಂತಿದ್ವಿ, ನಮ್ಮ ಶಾಲೆಯಲ್ಲಿ ಇವರು ಕುಂತಿದ್ರು, ನಾವು ಶಾಸಕರುಗಳು ಇರೋರು, ವಿಧಾನ ಪರಿಷತ್ತಿನ ಸದಸ್ಯರು ಎಲ್ಲರೂ ಗಾಬರಿ ಪಟ್ಟರು. ಮುಖ್ಯಮಂತ್ರಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಅದಾದ ನಂತರ ಸಚಿವರುಗಳು ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಕಡೆಯ ಗಳಿಗೆಯಲ್ಲಿ ಕೋಟ ಶ್ರೀನಿವಾಸ ಪೂಜಾರಿಯವರು ಪ್ರಮಾಣ ವಚನ ಬರ್ಬೇಕಂತ ಕೂಗಿದರು. ಇವರು ಚಕಿತರಾದರು, ಚಕಿತರಾದರು. ಅದು ಎಲ್ಲರಿಗೂ ಆಶ್ಚರ್ಯ ಆಯಿತು, ಬಹಳಷ್ಟು ಆಶ್ಚರ್ಯ.
ಇದಾಗಿತ್ತು ಇಂದಿನ Kannada Nadu News. ಇದು ಕನ್ನಡಿಗರ ನಾಡಿಮಿಡಿತ. ನಮಸ್ಕಾರ.